ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕು ನೀತಿಗೆರೆ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಏರ್ಪಡಿಸಿದ್ದ 1963ನೇ ಮದ್ಯವರ್ಜನೆ ಶಿಬಿರದ ಸಮಾರೋಪ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ಮಾಜಿ ಶಾಸಕರಾದ ಮುಡಾಳ್ ವಿರೂಪಾಕ್ಷಪ್ಪ, ಧರ್ಮಸ್ಥಳ ಸಂಸ್ಥೆ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ಪಿತೂರಿ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇದೇ ರೀತಿ ಪಿತೂರಿ ನಡೆದರೆ ಚನ್ನಗಿರಿಯಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಧರ್ಮಸ್ಥಳ ಸಂಸ್ಥೆಯ ಲಕ್ಷಾಂತರ ಜನರಿಗೆ ಉದ್ಯೋಗ ನೀಡುವುದರೊಂದಿಗೆ ಸ್ವಾವಲಂಬಿಗಳಾಗಿ ಬದುಕಲು ಸ್ವ ಉದ್ಯೋಗ ತರಬೇತಿಗಳು, ಸಣ್ಣ ಪುಟ್ಟ ಸಾಲಗಳಿಗಾಗಿ ಅಲೆದಾಡುವುದನ್ನು ತಪ್ಪಿಸಲು ಸ್ವಸಹಾಯ ಸಂಘ ಒಕ್ಕೂಟಗಳ ಮೂಲಕ ನೇರ ಸಾಲ ನೀಡಿ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಉತ್ತೇಜನ ನೀಡುವುದಲ್ಲದೆ ವೃದ್ಧರು, ವಿಧವೆಯರು, ಶಾಲಾ ಮಕ್ಕಳಿಗೆ ವೇತನವನ್ನ ನೀಡುತ್ತಾ ಸಮಾಜದ ಒಳಿತಿಗಾಗಿ ಶ್ರಮಿಸುತ್ತಿರುವ ಏಕೈಕ ಸಂಸ್ಥೆ ನಮ್ಮ ಧರ್ಮಸ್ಥಳ ಸಂಸ್ಥೆ. ಇಡೀ ರಾಜ್ಯದಲ್ಲೇ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿ ಎಂದರೆ ಎಲ್ಲರೂ ಭಯ ಭಕ್ತಿ ಇರುವ ಕೇಂದ್ರದ ಮೇಲೆ ಆಪಾದನೆಗಳು ಬಂದರೆ ಸಹಿಸಿಕೊಳ್ಳಲು ಇರಲು ಸಾಧ್ಯವೇ ಇಲ್ಲ ಎಂದು ತಿಳಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದೆ, ಕೆರೆಗಳ ಹೂಳನ್ನು ಎತ್ತಿ ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದೆ, ಹಾಗೆಯೇ ಮಾಸಾಂತರವನ್ನು ಕೊಡ್ತಾ ಇದೆ, ಮನೆಗಳನ್ನ ಕಟ್ಕೊಡ್ತಿರ್ತಕ್ಕಂಥದ್ದು, ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಒಬ್ಬ ಆರ್ಥಿಕ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಇಂಥ ಎಲ್ಲ ಕೆಲಸವನ್ನ ಮಾಡ್ತಕ್ಕಂಥ ಪುಣ್ಯಕ್ಷೇತ್ರ ಧರ್ಮಸ್ಥಳ. ಧರ್ಮಸ್ಥಳ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಸುಮಾರು ಲಕ್ಷಾಂತರ ಜನ ಕೆಲಸವನ್ನು ಮಾಡ್ತಾರೆ. ಆ ಲಕ್ಷಾಂತರ ಜನರಿಗೆ ಒಂದು ವೃತ್ತಿಯನ್ನು ಕೊಡತಕ್ಕಂಥದ್ದು ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ. ಈ ಸಂಸ್ಥೆಗೆ ಕೆಟ್ಟ ಹೆಸರನ್ನು ತರಬೇಕು ಅಂತ ಹೇಳಿ ಈಗ ಈ ಹಿಂದೆ ಶನಿ ಶಿಂಗಾಪುರದಲ್ಲಿ, ಶನಿ ಶಿಂಗಾಪುರ ಅಂತ ಹೇಳಿದ್ರೆ ಪೂನಾ ಹತ್ರ ಬರುತ್ತೆ. ಆ ದೇವಸ್ಥಾನದಲ್ಲಿ ಹೆಂಗಿತ್ತಪ್ಪ ಶನೀಶ್ವರ ದೇವಸ್ಥಾನ ಅಂದ್ರೆ ಅಲ್ಲಿ ಮನೆಯಲ್ಲಿ ಬಾಗಿಲೇ ಇರ್ತಿರ್ಲಿಲ್ಲ, ಒಂದು ಪರದೆ ಮಾತ್ರ ಇರ್ತಾ ಇತ್ತು. ಅಂದ್ರೆ ಅಲ್ಲಿ ಕಳ್ಳತನವನ್ನು ಮಾಡೋದಕ್ಕೆ, ಇನ್ನೊಂದು ಮಾಡೋದಕ್ಕೆ ಜನ ಯೋಚನೆಯನ್ನು ಮಾಡ್ತಾ ಇದ್ರು. ಅಂದ್ರೆ ಅಲ್ಲಿ ಕಳ್ಳತನ ಆಗ್ತಾ ಇಲ್ಲ. ಈವನ್ ಬ್ಯಾಂಕ್ಗಳಿಗೂ ಸಹ ಅಲ್ಲಿ ಪರದೆಗಳನ್ನು ಬಿಡ್ತಾ ಇದ್ರು, ಬಾಗಿಲು ಕಿಟಕಿಗಳು ಮಾತ್ರ ಇರ್ತಾ ಇತ್ತು. ಅಂತ ದೇವಸ್ಥಾನಕ್ಕೂ ಕೆಟ್ಟ ಹೆಸರನ್ನು ತರೋದಕ್ಕೆ ಇವತ್ತೇನು ಧರ್ಮಸ್ಥಳ ಸಂಸ್ಥೆಯ ಮೇಲೆ ಆಪಾದನೆಯನ್ನು ಮಾಡ್ಕೊಂಡಿದ್ದಾರೆ, ಆ ರೀತಿಯಲ್ಲಿ ಶನಿ ಶಿಂಗಾಪುರದಲ್ಲಿ ಮಾಡಿದ್ರು. ಅದೇ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಹೋಗ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಕೆಟ್ಟ ಹೆಸರನ್ನ ತರೋದಕ್ಕೆ ಪ್ರಯತ್ನ ಮಾಡಿದ್ರು. ಹಾಗೆಯೇ ಬಹಳ ಜನ ಆರಾಧ್ಯ ದೈವವಾದಂತ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಕೆಟ್ಟ ಹೆಸರನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಈಗ ಕೊನೆಗೆ ಧರ್ಮಸ್ಥಳದಲ್ಲಿ ಅದೊಂದು ಪುಣ್ಯಕ್ಷೇತ್ರ, ಧರ್ಮ ಕ್ಷೇತ್ರ, ಅಲ್ಲಿಯೂ ಸಹ ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಏನೇ ಸಾಮಾನನ್ನ ಬಿಸಾಕಿ ಹೋದ್ರೂ ಸಹ ಅಲ್ಲಿ ಯಾರು ಮುಟ್ತಾ ಇಲ್ಲ.
ಅಲ್ಲಿ ಇವತ್ತು ಅನ್ನ ಸಂತರ್ಪಣೆ, ಆ ಲಕ್ಷಾಂತರ ಜನರಿಗೆ ಅನ್ನ ಸಂತರ್ಪಣೆಯ ಪ್ರಾರಂಭ ಮಾಡಿದ್ದೇ ಧರ್ಮಸ್ಥಳ. ಅದನ್ನು ಅನುಸರಿಸಿ ಈಗ ತಿರುಪತಿ ಮತ್ತು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಅಂದ್ರೆ ಧರ್ಮಸ್ಥಳ ಎಲ್ಲದಕ್ಕೂ ಒಳ್ಳೆಯ ಕೆಲಸವನ್ನು ಮಾಡಿ ಪ್ರಾರಂಭವನ್ನ ಮಾಡಿರ್ತಕ್ಕಂಥ ಆ ಧರ್ಮಸ್ಥಳಕ್ಕೆ ಅದೊಂದು ದೈವ ಕ್ಷೇತ್ರ. ಮಂಜುನಾಥ ಸ್ವಾಮಿ ಪರಮೇಶ್ವರ ಅಲ್ಲಿ ಉದ್ಭವ ಅಲ್ಲೇ ಇದ್ದು ಜನರಿಗೆ ಹೇಳಿದ ಕಷ್ಟಗಳಿಗೆ ಅವನು ಆಶೀರ್ವಾದವನ್ನು ಮಾಡಿ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಕಳೆತಕ್ಕಂತ ಆ ಪರಶಿವನಿಗೆ ಪುಣ್ಯಕ್ಷೇತ್ರಕ್ಕೆ ಕೆಟ್ಟ ಹೆಸರನ್ನು ತರೋದಕ್ಕೆ ಕೆಲವು ದುಷ್ಟ ಶಕ್ತಿಗಳು ಇವತ್ತು ಪ್ರಯತ್ನವನ್ನ ಮಾಡ್ತಾರೆ. ಇವತ್ತು ಎಷ್ಟು 13 ಇದನ್ನು ಅವರು ತೋರಿಸುವಂತ ಜಾಗಗಳನ್ನು ನೋಡಿದ್ರು, ಎಲ್ಲಿ ಏನು ಸಿಗಲಿಲ್ಲ. ಈಗ ಉದಾಹರಣೆಗೆ ಒಂದು ಬಂಗಾರ ಇರುತ್ತೆ, ಆ ಬಂಗಾರ ಪುಟದಷ್ಟು ಅದಕ್ಕೆ ಹೊಳಪು ಜಾಸ್ತಿ ಬರುತ್ತೆ, ವಜ್ರ ಅದಕ್ಕೆ ಪ್ರಾಣಿ ಹಿಡಿದಷ್ಟು ವಜ್ರಕ್ಕೆ ಹೊಳಪು ಬರುತ್ತೆ. ಹಾಗೆ ಧರ್ಮಸ್ಥಳ ಕ್ಷೇತ್ರ ಈ ಒಂದು ಆಪಾದನೆಯಿಂದ ಹೊರಬರುತ್ತೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಯಾಕೆಂದ್ರೆ ಹೇಳಿದ್ರೆ ಯಾವುದೇ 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 ಎಡಬಾರದೆ ಯಾವುದೇ ಆಗಲಿ ಸಿಗಲಿಲ್ಲ. ಅಂದ್ರೆ ನೂರಾರು ಅವನು ಹುಟ್ಟಿದಾನೆ ಅಂತ ಹೇಳಿದ್ರೆ ಇಷ್ಟಿದ್ರೆ ದನ ಕಾಯ್ತಿದ್ದ ಅವನು. ಈ 10 ವರ್ಷದಿಂದ ಹೇಳೋದ್ ಬಿಟ್ಟು ಅವನು ಏನನ್ ಮಾಡ್ತಿದ್ದ? ಅವನು ಶವಗಳನ್ನ ಊತಿದ್ರಂದ್ರೆ ದೇವಸ್ಥಾನದವರು ಅಂತ ಹೇಳಿ ದೇವಸ್ಥಾನದ ಸಮಿತಿಯವರ ಮೇಲೆ ಕೆಟ್ಟ ಹೆಸರನ್ನ ತರೋದಕ್ಕೆ ಕೆಲವು ಸಮಾಜಘಾತಕ ಶಕ್ತಿಗಳು ಈ ರೀತಿಯಾದಂತಹ ಷಡ್ಯಂತ್ರವನ್ನ ರೂಪಿಸಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರನ್ನು ತರ್ತಕ್ಕಂಥ ಕೆಲಸವನ್ನು ಮಾಡುತ್ತಾರೆ. ಅದನ್ನ ಇನ್ನೂ ಬರಬೇಕು ನೋಡಿ. ಈ ರಾಜ್ಯದ ಎಲ್ಲ ಜನ ಈಗಾಗಲೇ ಎಲ್ಲ ಕಡೆ ಸಭೆ ಸಮಾರಂಭಗಳು ಪ್ರತಿಭಟನೆಗಳು ಪ್ರಾರಂಭ ಆಗಿದ್ದಾವೆ. ನಮ್ಮ ತಾಲೂಕಲ್ಲೂ ಇದೇ ರೀತಿಯಾಗಿದೆ. ಅದನ್ನು ಮುಂದುವರೆಸಿದ್ದಾರೆ. ಇನ್ನು ಸುಮಾರು ಒಂದು 10,000 ಜನರನ್ನು ಸೇರಿಸಿ ಧರ್ಮಸ್ಥಳ ಸಂಸ್ಥೆಯ ಪರವಾಗಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಬೇಕು ಅಂತ ಆಲೋಚನೆಯನ್ನ ನಾವು ಮತ್ತು ನಮ್ಮ ಸ್ನೇಹಿತರು ಮಾಡ್ತಾ ಇದ್ದೇವೆ. ಇದೊಂದು ಯಾವುದೇ ರಾಜಕೀಯ ದುರುದ್ದೇಶ ಅಲ್ಲ. ಇವತ್ತು ಸರ್ಕಾರ SIT ಮಾಡಿರೋದ್ರ ಮೂಲಕ ಇವತ್ತು ಸರ್ಕಾರನೂ ಒಳ್ಳೆಯ ಕೆಲಸ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ, ಯಾವುದೇ ದುರುದ್ದೇಶವನ್ನ ಕೆಲಸವನ್ನ ಧರ್ಮಸ್ಥಳದವರು ಮಾಡಿಲ್ಲ ಅಂತಕ್ಕಂಥದ್ದನ್ನು ಸಾರ್ವಜನಿಕರಿಗೆ ಮತ್ತು ಈ ರೀತಿ ಆಪಾದನೆ ಮಾಡತಕ್ಕಂಥವರಿಗೆ ತೋರಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇನ್ಮೇಲೆ ಸಾಕು ಅವ್ರು ತೋರಿಸಿದಂತ 13 ಇವತ್ತು.